ಸರ್, ಈಗ ಜಮ್ಮು ಕಾಶ್ಮೀರ Terror attack ಆದಮೇಲೆ ಟಿಕೆಟ್ ಟ್ರಾವೆಲ್ಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಹೊಡೆತ ಬೀಳ್ತಾ ಇದೆ.
ಓಕೆ, ಹೌದು.
ಏನು ಸಮಸ್ಯೆಗಳಾಗ್ತಿದೆ ಅಂತ?
ಸಮಸ್ಯೆ ಅಂತ ಏನಿಲ್ಲ ಸರ್. ಈಗ ಏನಾಗ್ತಿದೆ ಅಂತಂದರೆ, ಇದು ಅಟ್ಯಾಕ್ ಆಗಿರೋದ್ರಿಂದ ನಮ್ಮ ಇಂಡಿಯನ್ಸ್ ಅನ್ಕೊಳ್ಳಿ, ಅಂದ್ರೆ ಇಂಡಿಯನ್ಸ್ ಅಂದ್ರೆ ನಾರ್ಮಲಿ ನಾವು ಟ್ರಾವೆಲ್ ಮಾಡೋ ಕರ್ನಾಟಕ ಜನ ಜಾಸ್ತಿ. ಎಲ್ಲಿ ಎನಿವೇರ್ ತೊಗೊಳ್ಳಿ, ಕನ್ನಡ ಜನ ಜಾಸ್ತಿ ಇರ್ತಾರೆ. ಆ ಟೈಮಲ್ಲಿ ಏನಾಗಿರ್ತದೆ, ಎಲ್ಲ ಟ್ರಾವೆಲ್ ಮಾಡಿ ಜಾಸ್ತಿ ಮಿಡಲ್ ಕ್ಲಾಸ್ ಟ್ರಾವೆಲ್ ಮಾಡ್ತಾರೆ, ಒಂದು ಬಜೆಟ್ ಇಟ್ಕೊಂಡು ಟ್ರಾವೆಲ್ ಮಾಡಿರ್ತಾರೆ. ಆ ಟೈಮಲ್ಲಿ ಏನಾಗಿ ಈ ಥರ ಅಟ್ಯಾಕ್ ಆದಾಗ ನಮ್ಗೆ ಸಪೋರ್ಟ್ ಮಾಡಬೇಕು, ಅದು ಸಪೋರ್ಟ್ ಮಾಡ್ತಾ ಇಲ್ಲ. ಏನಾಗಿದೆ ಅಂತಂದರೆ, ರೇಟ್ ಒಮ್ಮದಮೇಲೆ ಅಪ್ ಟು 80%ವರೆಗೂ ಫೇರ್ ಜಾಸ್ತಿ ಆಗುತ್ತೆ. ಈಗ 10,000 ಇದ್ದರೆ ಹತ್ತತ್ರ ಒಂದು 35,000 ಫ್ಲೈಟ್ ರೇಟ್ ಇರ್ತದೆ. ಈ ಥರ ಆದಾಗ ಅವ್ರು ವಾಪಸ್ ಬರೋಕ್ಕೂ ಆಗಲ್ಲ. ಈ ಥರ ತೊಂದರೆ ಅನುಭವಿಸ್ತಾರೆ. ಈ ಥರ ಇದಕ್ಕೆಲ್ಲ ಯಾರು ಹೊಣೆಗಾರರು? ಆಮೇಲೆ ಈಗ ಕ್ಯಾನ್ಸಲೇಷನ್ ಆಗಿ ರೀಫಂಡು ಕೊಡಲ್ಲ ಬೇಗ. ಅಲ್ಲಿ ಚೆಕ್ ಮಾಡಬೇಕು, ಅವ್ರ ಹತ್ರ ಚೆಕ್ ಮಾಡಬೇಕು, ಅಲ್ಲಿ ನಮ್ಮ ಹೈಯರ್ ಅಥಾರಿಟಿ ಚೆಕ್ ಮಾಡಬೇಕು, ಅವ್ರು ಕೊಡ್ತಾರಾ ಇಲ್ಲೋ ಅದನ್ನ ಚೆಕ್ ಮಾಡಿಸ್ಬೇಕು. ಅದಾದಮೇಲೆ ನಿಮ್ಗೆ ಅಪ್ರೂವಲ್ ಸಿಗುತ್ತೆ ಅಂತ ಹೇಳ್ತಾರೆ. ಅಲ್ಲಿವರೆಗೆ ಕಸ್ಟಮರ್ ಏನು ಮಾಡ್ಬೇಕು? ಅಲ್ಲಿ ಇದ್ಕೊಂಡು ಅವ್ರು ಯಾವ ಥರ ಮತ್ತು ಈಗ ಅವ್ರು ಹೆಂಗೆ ಫೇಸ್ ಮಾಡ್ಬೇಕು ಈಗ ವಾಪಸ್ ಬರೋಕ್ಕೆ? ಅವ್ರ ದುಡ್ಡಿನ ಏನು ಮಾಡ್ತಾರೆ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಹೇಳಿ? ಸಾಲ ಮಾಡ್ಬೇಕು, ಅದಕ್ಕೂ ಕೂಡ ಸಾಲ ಮಾಡಿ ಮತ್ತೆ ಬರಬೇಕು ಅವರು. ಅಲ್ಲ, ಈ ಥರ ಸಿಚುವೇಶನ್ ಆದಾಗ ಅವರು ಏನೊಂದು ಸರ್ವೈವ್ ಮಾಡ್ಬೇಕು, ಏನೋ ಸ್ವಲ್ಪ ಸಜೆಷನ್ ಕೊಡಬೇಕು ಗೌರ್ಮೆಂಟ್ ಕಡೆಯಿಂದ. ಅದು ಬಿಟ್ಬಿಟ್ಟು ಇವ್ರು ಏನು ಮಾಡ್ತಾರೆ ಅಂತಂದರೆ ಡಬಲ್ ರೇಟ್ ಮಾಡ್ಕೊಂಡ್ಬಿಡ್ತಾರೆ. ಆ ಥರ ದುಡ್ಡು ಮಾಡ್ಕೊಂಡು ಏನು ಇಂಥ ಟೈಮಲ್ಲಿ ದುಡ್ಡು ಮಾಡಬೇಕಾ? ಅದು ಹೇಳಿ, ಸಪೋರ್ಟ್ ಮಾಡಬೇಕಲ್ವಾ?
ಸರ್, ಈಗ ಕ್ಯಾನ್ಸಲೇಷನ್ ಕೂಡ ಆಗ್ತಿದೆ ಈಗ ಬುಕ್ ಮಾಡಿರೋರು.
ಹಾಂ, ಹೌದು, ಕ್ಯಾನ್ಸಲೇಷನ್ ಆಗಿದೆ ಆಲ್ಮೋಸ್ಟ್. ನಮ್ಮ ಕಡೆ ನಮ್ಮದು ಗ್ರೂಪ್ ಹೋಗಿರೋದು 30 ಜನದ್ದು. ಆಲ್ರೆಡಿ ಅಟ್ಯಾಕ್ ಆಗಿರೋದು ಒಂದಿಬ್ಬರು ಶಿವಮೊಗ್ಗದವ್ರು ಆಗಿದಾರಲ್ಲ, ಅದು ನಮ್ಮ ಅಂಡರ್ ಏಜೆನ್ಸಿಯಲ್ಲೇ ಆಗಿರೋದು ಅದು. ಓಕೆ, ಅದು ಆಗಿರೋದ್ರಿಂದ ಅದು ಅವ್ರು ಅದರಲ್ಲಿ ನಮ್ಮದು 30 ಜನ ಗ್ರೂಪ್ ಇದ್ದಿದ್ದು. ಅದರಲ್ಲಿ ಈಗ ಆಲ್ಮೋಸ್ಟ್ ಎಲ್ಲರದು ನಮ್ಮದು 14 ಜನ, ಬೇರೆ ಏಜೆಂಟ್ದು ಒಂದು 12 ಜನ ಆ ಥರ ಇದ್ದಾರೆ. ಸೊ ನಮ್ಮ 14 ಜನ ನಾವು ಕ್ಲೈಮ್ಗೆ ಹಾಕಿದ್ದೀವಿ. ಅದು ಏನಾಗಿದೆ ಅಂದರೆ ಒನ್ ವೇ ಸಿಕ್ಕಿದೆ, ಅಂದರೆ ಒಂದು ಸ್ವಲ್ಪ ಜನ ಸಿಕ್ಕಿದೆ, ಇನ್ನು ಸ್ವಲ್ಪ ಸಿಕ್ಕಿಲ್ಲ. ಅಂದರೆ ಎರಡೆರಡು ಪಾರ್ಟಲ್ಲಿ ನಾವು ಬುಕ್ ಮಾಡಿರ್ತೀವಿ, ಒಂದು ವೆಬ್ಸೈಟಲ್ಲಿ ಬುಕ್ ಮಾಡಿರ್ತೀವಿ ಅಂದ್ಕೊಳ್ಳಿ. ಒಂದು ವೆಬ್ಸೈಟ್ ಏನು ಮಾಡಿದ್ರೆ ರಿಫಂಡ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇನ್ನೊಬ್ರು ವೆಬ್ಸೈಟ್ ನಾವು ಕೇಳ್ತಾ ಇದೀವಿ ಸರ್, ನಮ್ಮ ಹೈಯರ್ ಅಥಾರಿಟಿ ಆಗಬೇಕು, ಅವ್ರ ಕಡೆ ರೆಸ್ಪಾನ್ಸ್ ಬರುತ್ತೆ, ನಾವೇನು ಕೊಡೋಕ್ಕಾಗಲ್ಲ, ಬಂದಮೇಲೆ ನಾವು ಕೊಡೋದು, ವೇಟ್ ಮಾಡಬೇಕು. ಈ ಥರ ಆದಾಗ ಯಾರು ಏನು ಮಾಡೋದು ಅಂತ ಅರ್ಥ ಆಗಲ್ಲ.
ಸರ್, ಈಗ ಯಾವ ರೀತಿ ಇದೆ ಡಿಮ್ಯಾಂಡ್?
ರಿಫಂಡ್
ಅದಾದಮೇಲೆ ಬುಕ್ಕಿಂಗ್ ಬರ್ತಾ ಇದ್ದಾರೆ ಕಸ್ಟಮರ್ಸು ಇಲ್ವಾ?
ಇವಾಗ ಬುಕ್ಕಿಂಗ್ ಇಲ್ಲ ಸರ್, ಇವಾಗ ಯಾರು ಕೇಳೋರು ಇಲ್ಲ ಆ ಕಡೆ ಪ್ಲೇಸ್ಗೆ. ಯಾಕಂದ್ರೆ ಈ ಥರ ಆದ್ರೆ ಯಾರು ಹೋಗ್ತಾರೆ ಹೇಳಿ ಸರ್? ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ನನಗೆ ಎನ್ಕ್ವೈರಿನೂ ಬಂದಿತ್ತು, ಲಾಸ್ಟ್ ವೀಕೇ ಬಂದಿತ್ತು ಎನ್ಕ್ವೈರಿ. ಇನ್ನು ಇವನ್ ಕೂಡ 2 ದಿನ ಮುಂಚೆ ಹತ್ರ ಎನ್ಕ್ವೈರಿ ಮಾಡಿದ್ರು, ಹೆಂಗೆ ಶ್ರೀನಗರ್ ಹೋಗೋದಾ ಹೆಂಗೆ ಅಂತ ಕೇಳಿದ್ರು. ಬೇಡಣ್ಣ, ಲಾಸ್ಟ್ ಟೈಮ್ ಒಂದು ಅಟ್ಯಾಕ್ ಆಗಿದೆ, ಅಟ್ಯಾಕ್ ಅನ್ನೋಕ್ಕಿಂತ ಒಂದು ಲ್ಯಾಂಡ್ ಸ್ಲೈಡು ಆಗಿದೆ, ವಿತ್ ಅಟ್ಯಾಕು ಆಗಿದೆ ಈಗ ರೀಸೆಂಟಾಗಿ. ಎಲ್ಲೂ ಹೋಗಬೇಡಿ, ಸುಮ್ಮನೆ ಬೇರೆ ಯಾವುದೋ ಪ್ಲೇಸ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇನ್ನು ಇದು ನೆಕ್ಸ್ಟ್ ಇನ್ನು ಫ್ಯೂಚರ್ ಒಂದು 6 ಮಂತ್ ನೋಡ ಆದಮೇಲೆ ಅವ್ರು ನೆಕ್ಸ್ಟ್ ಇಯರೇ ನೋಡಿ ಪ್ಲ್ಯಾನ್ ಮಾಡಿ, ಏನೋ ಕ್ಲಿಯರ್ ಆಗಿದ್ದರೆ ಅಥವಾ ಅಲ್ಲಿ ಸೆಕ್ಯೂರಿಟಿ ಇತ್ತು ಅಂತಂದರೆ ಅವಾಗ ನೀವು ಟ್ರಾವೆಲ್ ಮಾಡಿ ಅಂತ ನಾನು ಹೇಳಿದೆ ಅಷ್ಟೇ, ಸಜೆಸ್ಟ್ ಮಾಡಿದೆ ಅಷ್ಟೇ ಸರ್, ಇನ್ನೇನಿಲ್ಲ. ಓಕೆನಾ ಸರ್?
ನಿಮ್ಮ ಹೆಸರು?
ಸರ್ ಸಂಗಮೇಶ್ ಅಂತ ಸರ್, ಶ್ರೀ ಮಾರುತಿ ಟ್ರಾವೆಲ್ಸಿಂದ. ಓಕೆ.